ಅಮ್ಮ, ನನ್ನ ಫಾರ್ಮಲ್ ಪ್ಯಾಂಟ್ ಇಲ್ಲಮ್ಮ, ನನ್ನ ಫಾರ್ಮಲ್ ಪ್ಯಾಂಟ್ ನೆನ್ನೆ ಹಾಕಿದ್ನಲ್ಲ, ಒಗ್ಯಕ್ಕೇನಾರು ತಗಂಡ ತಗಂಡ ಯಾಕಮ್ಮ?
ಯಾವುದು? ಅಲ್ಲಿ ನಂಗೇನು ಗೊತ್ತು, ನೀನು ಬಿಚ್ಚಂಗೆ ಎತ್ತಿದ್ರೆ ಅದನ್ನ ಯಾರು ಮಾತಾ ಸೋಫಾ ಮೇಲೆ ಅದು ಅದು ಬಿದ್ದಿತ್ತು,
ಎಲ್ಲ ಎಸ್ತಿದ್? ಹ್ಞೂ ಹ್ಞೂ ಒಂದು ಹಂಗಾರೆ ಹೇಳಿ ಕೇಳ್ಬೇಕು ತಾನೆ. ಈಗೆಲ್ಲ ಪ್ಯಾಂಟು ಒಗ್ಯಕ್ಕೆ ಹಾಕೇ ಬಿಟ್ಟ.
ಅಲ್ಲಿ ಒಗ್ಯಕ್ಕೆ ಹಾಕಿದ್ದೀನಿ ಬಿಡು. ಆಫ್ ಮಾಡು, ಆಫ್ ಮಾಡು, ಕೊಡ್ತೀನಿ ಬೇಕಾ?
ಏ ಹೇಳಮ್ಮ ಏನು? ಹ್ಞೂ ಹೇಳು.
ಆಫ್ ಮಾಡು ನೀನು ಬೈ.
ಆಮೇಲೆ ನೀನು ಆಮೇಲೆ ನೀನು ಬೈತೀಯ ವೀಡಿಯೋ ಆಫ್ ಆದಮೇಲೆ. ಗೈಸ್ ನೋಡಿದ್ರ, ನಮ್ಮಮ್ಮ ವೀಡಿಯೋ ಎಲ್ಲ ಆಫ್ ಮಾಡಾದ್ಮೇಲೆ ಏನು ಬೈಯಲ್ಲ ಪಾಪ. ನಮ್ಮಮ್ಮ ಒಂದು ಮುತ್ತು ಕೊಟ್ಬಿಟ್ಟು ಕಳಿಸ್ತಾರೆ. ಆ್ಯಕ್ಚುಲಿ ಇವಾಗ ಪ್ಯಾಂಟು ಎಲ್ಲೂ ಒಗ್ಯಕ್ಕೇನು ಹಾಕಿರಲಿಲ್ಲ, ಹೌಸ್ ಇಟ್ಟಿದ್ರು ನಮ್ಮಮ್ಮ, ನಾನು ಅಲ್ಲಿ ಇಲ್ಲಿ ಇಡ್ತೀನಿ ಅಂತ. Hey guys, welcome back to new vlog. Vlog ಶುರು ಮಾಡ್ತಿದ್ದಂಗೆ ಅಷ್ಟೇ ಗುರು, ನಮ್ಮ ಚಾರ್ಲಿ ಹೆಂಗೆ ಓಡ್ ಬರ್ತಾನೆ ಅಂದರೆ ನೋಡಿ ಇಲ್ಲಿ. ಗೈಸ್ ಇವಾಗ ಎಲ್ಲರೂ ಈಗ ದೇವಸ್ಥಾನ ಕಡೆಗೆ ಈಗ ಹೋಗ್ಬಿಟ್ಟು ಬರ್ತಿದ್ದೀವಿ ಗೈಸ್ ಬೈಕಲ್ಲೇ. ನೀನು ಪಪ್ಪನ ಜೊತೆ ಬರ್ತೀಯ ಅಥವಾ ನನ್ನ ಜೊತೆ ಬರ್ತೀಯಾ?
ಅಣ್ಣ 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 ನಾನು ಬರ್ತೀನಿ, ನೀನು ಪಪ್ಪ.
ಹೌದಾ?
Whenever you get lost, I
ನಾಮ ದೇಶ ನಕ್ಷತ್ರ ಕನ್ಯಾ ರಾಶಿ.
ಕರ್ನಾಟಕದವರು.
ಪೂರ್ವಂ ಜನ್ಯ Chakram Janya.
ಪೂರ್ವಂ ಜನ್ಯಾಂ ದೇಶ ಚಕ್ರಂ ಜನ್ಯನಾಂ ದೇಶ.
ಇಂದ ಆರು ಮೂವತ್ತು ತನಕ ಇಲ್ಲಿ ಪೂಜೆ, ಮತ್ತೆ ಬಂದು ಪ್ರಸಾದ ಇಸ್ಕೊಂಡು ಹೋಗಿ. ರಾತ್ರಿ ಒಂಬತ್ತು ಗಂಟೆ ತನಕ ನಾನು ಇಲ್ಲಿ.
ಪಂಚಗೋತ್ರ.
ಏನಮ್ಮ?
will be there for you.
ದೇವಸ್ಥಾನಕ್ಕೆಲ್ಲ ಹೋಗಿ ಈಗ ಮನೆಗೆ ಬಂದ್ವಾ. ಈಗ ಕಾಲೇಜ್ ಬೇರೆ ಐತೆ, ಈಗ ಹನ್ನೊಂದು ಗಂಟೆ ಹಂಗೆ. ಇನ್ನೇ ನಮ್ಮ ಅಮ್ಮ ಏನೋ ತಿಂಡಿ ಏನೂ ಮಾಡಿಲ್ಲ, ಇವತ್ತು ಹೊರಗಡೆನೆ ತಿಂಡಿ ಮಾಡಬೇಕು.
ಎಲ್ಲ ಪೈಫೋನ್ ಕಳ್ದೈತೇನಪ್ಪ ನಿನ್ನೆ.
ಅಯ್ಯೋ ಕಳ್ದೋಗಿದ್ ಕಣಪ್ಪ, ಆಮೇಲೆ ಸಿಕ್ತು. ಆಮೇಲೆ guys two hours continuous theory class. ಇವಾಗ
ಬೇಡ ಅಂತ ಹೇಳಿದ್ರೆ ಈಗಲೇ ಹೋಗ್ತೀವಿ.
ನೀನು ನೀನು ಕ್ಯಾನ್ಸಲ್ ಮಾಡಿಸ್ಲಾ ಸಿ ಆರ್ ಆಗ್ಬಿಟ್ಟು.
ಫೋನ್ ಮಾಡಿದ್ದೆ ಬೆಳಗ್ಗೆ, ಲಾಸ್ಟ್ ಲಾಸ್ಟ್ ಟೈಮ್ ಕ್ಯಾನ್ಸಲ್ ಮಾಡಿದ್ದೀವಲ್ಲ ಅಪ್ಪ, ಈ ಸಲ ಕಂಟಿನ್ಯೂಸ್ ಟೂ ಅವರ್ಸ್ ತಗೋತೀನಿ ಅಂದರು.
ಹಾಂ ಏನಂದ್ರು? ಸರಿ ಹೋಗ್ಲಿ, ಒನ್ ಅವರ್ ಆದ್ರೂ ತಗೊಳ್ಳಿ ಮ್ಯಾಮ್ ಅನ್ನೋದಲ್ವಾ?
ಬಾ ಅಲ್ಲಿ ಮ್ಯಾಮ್ ಮ್ಯಾಮ್ ಅನ್ನೋಣ ಅಷ್ಟೇ.
ಅಬ್ದುಲ್ ಬೋಲ್ ಮಾ ಮ್ಯಾಮ್ ಕೋ.
ಸರಿ ನಡಿಯಪ್ಪ, ಕ್ಲಾಸ್ ಕ್ಲಾಸಿಗೆ ಹೋಗಿ ಆಮೇಲೆ.
ಗೈಸ್ ಲಾಸ್ಟ್ ಬ್ಲಾಗಲ್ಲಿ ನೋಡಿದ್ರಿ ನಮ್ಮ ರಾಘು ಕಟ್ಟಿಂಗ್ ಮಾಡಿಸಿದ್ದ. ಸೊ ಫೈನಲ್ ಔಟ್ಪುಟ್ಟು ಈ ಥರ ಬಂದೈತೆ.
This is not output, new style.
Then ಹಾಂ ಗೈಸ್, ಈಗ ಆ್ಯಕ್ಚುಲಿ ಈಗ ಟೈಮ್ ಈಗ ಮೂರು ಕಾಲ್ ಆಗೈತೆ. ಆ್ಯಕ್ಚುಲಿ ಅವಾಗಲೇ ಮನೆಗೆ ಊಟಕ್ಕಂತ ಹೋಗಿದ್ದೆ, ಬಟ್ ಅವಾಗ ವ್ಲಾಗ್ ಏನೂ ಮಾಡಲಿಲ್ಲ. ಇವಾಗ ಹಂಗೆ ಈಗ ವಾಶ್ರೂಮ್ ಕಡೆಗೆ ಈಗ ಹೋಗ್ತಿದ್ವಿ. ಅದಕ್ಕೆ ಇದೇ ಗ್ಯಾಪಲ್ಲಿ ವ್ಲಾಗ್ ಮಾಡೋಣ ಅಂತ ಈಗ ವ್ಲಾಗ್ ಮಾಡೋಣ ಅಂತ ಫೋನ್ ತೆಗ್ದೆ.
ಕಟಿಂಗ್ ತೋರ್ಸ, ಕಟಿಂಗ್.
ಲೋ ರಾಘು ತೋರಿಸ್ದೆ. ಲೋ, ಆಲ್ರೆಡಿ ಒಂದೆರಡು ಪ್ರಪೋಸಲ್ ಬೇರೆ ಬಂದೈತಂತೆ ಇನ್ಸ್ಟಾಗ್ರಾಮಲ್ಲಿ.
ಇನ್ನೊಂದ್ ಕಡೆ ಮಾಡ್ತಾನೆ, ಅಲ್ಲಿ ತೋರ್ಸು. What man, America boy style.
ಹಾಂ, ಕುತ್ಕೊಳ್ಳೋಣೇನೋ ರಾಘು, ಕುತ್ಕೊಳ್ಳೋಣ ಇಲ್ಲೇ ಬಾ.
ಕಾಲು ಕೂತ್ಕೊಳ್ಳೋದು.
ಗೈ ಸ್ವಲ್ಪ ಹೊತ್ತು ಇಲ್ಲಿ ಕೂತಿದ್ಬಿಟ್ಟು ಆಮೇಲೆ ಕ್ಲಾಸ್ ಕಡೆಗೆ ಹೋಗೋಣ. ಯಪ್ಪ ಏನಿದ್ದೆ ಗೊತ್ತಾಗರು, ಅದೇನಪ್ಪ ಮಧ್ಯಾಹ್ನ ಹೊತ್ತು ಯಾವುದೇ ಕ್ಲಾಸ್ ಕೇಳೋಕ್ಕೂ ಬೇಜಾರು, ಫುಲ್ಲು ಅಜ್ಜಿ ಫುಲ್ಲು ನಿದ್ದೆ. ನಿಂಗೆ ರಾಘು ನಿದ್ದೆ? ನೀನು ಬಿಡು, ನಿದ್ದೆ ಹೊಡಿತಾನೆ ಇದ್ದೆ. ಕುತ್ಕ ಇಲ್ಲ. ಗೈಸ್ ಗೈಸ್ ಇವಾಗ ನಮ್ಮ ಕಾಲೇಜು ಎಕೋ ಪಾರ್ಕ್ ಕಡೆಗೆ ಈಗ ಬಂದಿದ್ದೀವಿ. ಸ್ವಲ್ಪ ಹೊತ್ತು ಫ್ರೆಶ್ ಗಾಳಿ ತಗೊಂಡು.
Today is profit.
Guys ನಮ್ಮ ರಾಘು ಏನೋ ಹೊಟ್ಟೆ ಏನೋ ಹಸು ಏನೋ ಅಲ್ಲ ಹೊಟ್ಟೆ ಏನೋ ಹಸು ಆಗ್ತಿತ್ತು ಅಂತ.
ಹಾಂ,
ಸೊ ತಡಿ ಕ್ಲೀನಾಗಿ ಹೇಳಿಲ್ಲ, ಏನೇನು ಹೇಳ್ತಿದ್ವಿ. ಗೈಸ್ ನಮ್ಮ ರಾಘು ಏನೋ ಹೊಟ್ಟೆ ಹಸು ಆಗ್ತಿದೆ ಅಂತ ಅಂದ. ಈಗ ಎಲ್ಲಿಗೆ ಹೋಗೋಣ?
ಔಟ್ಸೈಡ್.
ಔಟ್ಸೈಡ್.
ಹ್ಞೂ,
ಅದೇ ಔಟ್ಸೈಡ್ ಹೋದ್ರೆ ಏನು ತಿನ್ನೋಣ?
ಇಲ್ಲಿ ನೋಡು ಬಾ, ಕ್ಯಾಂಟೀನ್ ಚಾಕ್ಲೇಟ್ ಚಾಕ್ಲೇಟ್ ಇದೆ, ಚಾಕ್ಲೇಟ್
ಕ್ಯಾಂಟೀನಲ್ಲಿ ಏನಿರಲ್ಲ ಬಾ. ಏ ಜಾಸ್ತಿ ಚೆನ್ನಾಗಿರೋದೇನು ಇರಲ್ಲ. ಇಲ್ಲಿ ಹೋಗೋಣ ಬಾ, ಇಲ್ಲಿ ಕಾಲೇಜ್ ಎದುರುಗಡೆ ಐತಲ್ಲ ಹೊರಗಡೆ.
I'll pick you up when you are down, down.
Guys ಮೋಡ ಆಗೈತೆ ಮತ್ತೆ ಸಂಜೆ ಅಂದರೆ ಆಮೇಲೆ ಹಂಗೆ ಸ್ವಲ್ಪ ಹೊತ್ತು ಮಳೆ ಬಂದರೂ ಬರ್ಬೋದು. ಆಂಟಿ ಒಂದು ಜಿಮ್ ಜಾಮ್ ಕೊಡಿ ಆಂಟಿ, ಬಿಸ್ಕೆಟ್.
ಜಿಮ್ ಜಾಮ್ ಕೊಡಿ ಹಂಗೆ ಎರಡು ಮಂಚು, ಮೂರು ಮಂಚು ಕೊಟ್ಟರು. ಆಮೇಲೆ ಜಿಮ್ ಜಾಮ್ ಒಂದು.
ಏನು ಕ್ಲಾಸಲ್ಲಿ ತಿನ್ನೋದಾ? ಗೈಸ್ ಕ್ಲಾಸಲ್ಲಿ ತಿನ್ನಕ್ಕಿದೆಲ್ಲ ಎತ್ಕೊಂಡಿದ್ದು ಚಾಕ್ಲೇಟು ಬಿಸ್ಕೆಟು ಅವೆಲ್ಲ ಯಾಕೋ ಹೇಳ್ತೀಯ ಅಂತಾನೆ. ಆಕ್ಚುಲಿ ಇದೇ ಕಣ ಸ್ಟೂಡೆಂಟ್ ಲೈಫು, ಏನಂತೀಯ?
ಆಯ್ತು ಪಪ್ಪ, ಆಯ್ತು ಪಪ್ಪ,
ಆ ಲೋ ಇದ್ ಇದ್ದಿಂಗ್ ಇಟ್ಕೊಬೇಡ ಅಲ್ಲಿ ಕ್ಲಾಸಲ್ಲಿ ಹೋಯ್ತಾ.
ಗೊತ್ತು ಹಂಗೆ.
ಗೈಸ್ ಆಕ್ಚುಲಿ ಕಾಲೇಜೆಲ್ಲ ಮುಗಿಸ್ಕೊಂಡು ಮನೆಗೆ ಅವಾಗಲೇ ಬಂದಿದ್ದೆ. ಇವಾಗ ಟೈಮ್ ನೋಡಿ ಆರೂವರೆ ಆಗೈತೆ ಗೈಸ್. ಅವಾಗ ಏನಕ್ಕೆ ವ್ಲಾಗ್ ಮಾಡಲಿಲ್ಲ ಅಂದರೆ ಫೋನಲ್ಲೂ ಚಾರ್ಜ್ ಬೇರೆ ಇರಲಿಲ್ಲ, ಆಮೇಲೆ ಜೊತೆಗೆ ಬೇರೆ ಕೆಲಸ ಬೇರೆ ಇತ್ತು. ಸೊ ಅದಕ್ಕೆ ಮನೆಗೆ ಬಂದ ಮೇಲೆ ವ್ಲಾಗ್ ಏನೂ ಮಾಡಲಿಲ್ಲ. ಇವತ್ತಿಂದ ಕ್ಲೀನಾಗಿ ಜಿಮ್ಮಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಅದು ಇದು ಏನಾದರೂ ರೀಸನ್ ಬರುತ್ತೆ ಅಂದ್ರೆ ಮತ್ತೆ ಜಿಮ್ಮಿಗೆ ಹೋಗೋಕ್ಕೆ ಆಗಲ್ಲ. ಆಮೇಲೆ ಇದು ಪ್ರಸಾದದ ಚೀಟಿ ಇಲ್ಲಿ ಇಲ್ಲೇ ಇಟ್ಟಿದ್ದೀನಿ,
ಹ್ಞೂ, ಅಣ್ಣ ಹೋಗ್ತದೆ ತಂದು.
ಆಯಿತಾ ಗೈಸ್? ಅದೇ ಸರಿ ಅಮ್ಮ, ಹೋಗಿ ಬರ್ತೀನಿ.
ಏಳುವರೆ ಹಂಗೆ ಹೋಗವ. ಹ್ಞೂ,
ಅಮ್ಮ ಹಿಂಗೆ ಹಿಂಗೆ ಅಂದು ಹಿಂಗೆ ಹಿಂಗೆ ಹ್ಞೂ ನೋಡಿ, ಹಿಂಗೆ ಕೈಗೊಡಿ ಹಿಂಗೆ ಹಾಂ ಹಿಂಗೆ ಮತ್ತೆ ನೋಡಿ ಕ್ಲೀನಾಗಿ. ಏ ಹಾಂ ಹ್ಞೂ ಏ ಹಿಂಗೆ ಮಾಡಮ್ಮ ಅಂದರೆ.
ಕರೆಕ್ಟಾಗಿ ಮಾಡು ಜಿಮ್ಮಿಗೆ ಹೋಗಿ.
I will hold on tight and I will make It right. Forever I will be right by your side. Oh, I.
Guys, ಕರೆಕ್ಟಾಗಿ ಜಿಮ್ಮಿಗೆ ಬಂದು ಒಂದು ಎರಡು ವಾರ ಆಯಿತು. ಇವತ್ತು ಏನು ವರ್ಕೌಟ್ ಮಾಡೋದು ಅಂತ ಗೊತ್ತಾಯ್ತಿಲ್ಲ. ನೋಡೋಣ, ಇವತ್ತು ಶೋಲ್ಡ್ರ್ ವರ್ಕೌಟ್ ಮಾಡೋಣ. ಗೊತ್ತಲ್ಲ ನಮ್ಮ ಮಾಮೂಲಿ, ಸುಮಾರು ದಿನ ಆದರೆ ಶೋಲ್ಡ್ರ್ ವರ್ಕೌಟ್. ಗೈಸ್, ಫಸ್ಟು ಕ್ಲೀನಾಗಿ ವಾರ್ಮ್ ಅಪ್ ಮಾಡೋಣ.
Ooh, I'll never let you down. All my life I will be there for you. Ooh, I'll always be around.
Guys, ಇಷ್ಟು ದಿನ ಏನು ಗೊತ್ತಾ, ಜಿಮ್ಮಿಗೆ ಅಷ್ಟು ಜಾಸ್ತಿ ಬ ಬರೋಕ್ಕೆ ಮನ್ಸು ಬರ್ತಿರ್ಲಿಲ್ಲ. ಯಾಕೆಂದರೆ ಪಾರ್ಟ್ನರ್ ಇರಲಿಲ್ಲ. ಬಟ್ ಇವಾಗ ಒಳ್ಳೆ ಪಾರ್ಟ್ನರ್ ಸಿಕ್ಕವ್ರೆ. ಯಾರು ಅಂತ ನೋಡಿ. ಸೊ ಇವಾಗ ಸದ್ಯಕ್ಕೆ ಇವಾಗ ಇವರೇ ನನ್ನ ಪಾರ್ಟ್ನರು, ಬಾಂಬೆಯಿಂದ. ಇನ್ನು ಮುಂದೆ ಕೇಳ್ತೀನಿ ಇವ್ರ ಬಗ್ಗೆ. ಏನು ಲೀನ್ ಐತೆ ನೋಡ್ಗುರು ಬಾಡಿ. ನಮ್ಮ ಸಾದಿಕ್ ಬೈನ್ ಬಲ್ಕು, ಇವ್ರದ್ದು ಲೀನು. ಬನ್ನಿ, ಈಗ ಇವ್ರ ಜೊತೆನೆ ನಾವು ಒಟ್ಟಿಗೆ ವರ್ಕೌಟ್ ಮಾಡೋಣ. ಗೈಸ್, ಆಕ್ಚುಲಿ ಇವತ್ತು ಮಾಡಿದ್ದು ಸ್ಟಾರ್ಟಿಂಗು ಶೋಲ್ಡರ್ ವರ್ಕೌಟ್ ಮಾಡಿದ್ನ. ಶೋಲ್ಡರ್ ವರ್ಕೌಟ್ ಮಾಡಾದ್ಮೇಲೆ ಆಕ್ಚುಲಿ ಇವ್ರು ನಂಗೆ ಪರಿಚಯ ಆಗಿದ್ದು. ಇವ್ರ ಪರಿಚಯ ಆದ್ಮೇಲೆ ಬಾ ಒಟ್ಟಿಗೆ ವರ್ಕೌಟ್ ಮಾಡೋಣ ಅಂತ ಕರೆದ್ರು. ಬೈಸಿಪ್ ವರ್ಕೌಟ್ ಮಾಡಿದ್ವಿ, ಒಂದು ನಾಲ್ಕು ವೇರಿಯೇಷನ್ ಮಾಡಿದ್ವಿ ಅಷ್ಟೇ. ಇವಾಗ ಹೋಯ್ತಾ ಇದೀವಿ ಈಗ ಮನೆ ಕಡೆಗೆ. ಇವ್ರದ್ದು ಮನೆ ಇಲ್ಲೇ ಅಂತೆ, ಜಿಮ್ ಹತ್ರನೇ. ಇವರಿಗೆ ಒಂಥರ ಆಗ್ತೈತೆ ಅಂದ್ರೆ ನಾನು ಒಬ್ಬನೇ ಮಾತಾಡ್ತಿದ್ದೀನಲ್ಲ, ಅದಕ್ಕೆ ಇವ್ರಿಗೆ ಒಂಥರ ಗಿಲ್ಟ್ ಫೀಲು. ಆಕ್ಚುಲಿ ಇವ್ರದ್ದು ಏಜ್ ಗೆಸ್ ಮಾಡಿ ನೋಡೋಣ. ब्रो, मैं तुम्हारा एज यहाँ पर नहीं बोलता हूँ, पीपल को, व्यूवर्स को मैं बोलता हूँ आपका एज गेस करने का. हाँ, कमेंट में ಗೈಸ್, ಕಮೆಂಟಲ್ಲಿ ಗೆಸ್ ಮಾಡಿ ಇವ್ರದ್ದು ಏಜು ಎಷ್ಟು ಇರ್ಬೋದು ಅಂತ. ನೀವೇನೋ ಗೆಸ್ ಮಾಡಾದ್ಮೇಲೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಇವ್ರದ್ದು ಏಜ್ ಹೇಳ್ತೀನಿ. ಆ್ಯಕ್ಚುಲಿ ಇವತ್ತು ಸ್ಕೂಟಿ ತಗೊಂಬಂದಿದ್ದೆ, ಸ್ಪ್ಲೆಂಡರ್ ಏನೂ ತಗೊಂಬಂದಿರಲಿಲ್ಲ. ಇದು ಸ್ವಲ್ಪ ಓಡಾಡಲಿ ಅಂತ ಅಷ್ಟೇ.
When you need someone to carry you, if you're looking.
ಸುಮ್ಮನೆ ನಾನು ಚಾರ್ಲಿಗೆ ಚೋ ಕೊಡ್ತಿದ್ದಿದ್ದು. ಗೈಸ್, ಜಿಮ್ಮಿಂದ ಬ ಮನೆಗೆ ಬಂದ ಇವಾಗ. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಹಂಗೆ ಅವರು ಹೇಳಿದರು ಏನೋ
ಸಂಜೆ ಬನ್ನಿ ಪ್ರಸಾದ ಕೊಡ್ತೀವಿ.
ಹಾಂ, ಸಂಜೆ ಬನ್ನಿ ಪ್ರಸಾದ ಕೊಡಿ. ಇದೇನು ಕೇಸರಿ ಭಾತ?
ಹ್ಞೂ
Someone to hold, I'll be there to pull you close.
Guys, ಇವಾಗ ಪ್ರಸಾದ ಏನೋ ಇದು ಇದು ತಿನ್ಬಿಟ್ಟೆ, ಏನೋ ಆ, ಏನದು ಕೇಸರಿ ಭಾತ್ ತಿನ್ಬಿಟ್ಟೆ.
ಕೇಸರಿ ಬಾತ್.
ಅದು ಬೇರೆ ಸ್ವೀಟ್ ಸ್ವೀಟ್. ಈಗ ಸ್ವಲ್ಪ ಖಾರ ತಿನ್ನೋಣ ಅನ್ಸ್ತೈತೆ. ನಮ್ಮಪ್ಪ ಏನೋ ಇಲ್ಲಿ ಏನೇನೋ ತಂದವ್ರು ಇಲ್ಲಿ ಮಿಕ್ಸ್ಚರ್ ಏನೋ ನೋಡಿ ಇಲ್ಲಿ. ಆಹಾ, ಇದು ನೋಡಿದ್ರೆ ಸಾಕು ಬಾಯಲ್ಲೆಲ್ಲ ಈಗ ನೀರು ಬರ್ತೈತೆ. ಯಾಕೆ ಹೇಳಿ, ಫುಲ್ ಖಾರ ಖಾರ ಅಲ್ವಾ? ಹ್ಞೂ ಹ್ಞೂ ತಿನ್ನೋಣ. ಹ್ಞೂ, ಏನು ಖಾರ ಐತಮ್ಮ. ಅಮ್ಮ, ನಂಗೆ ಇವತ್ತಿಂದ ಆಯಿಲ್ ಫುಡ್ಡು ಕೊಡೋಕ್ಕೆ ಹೋಗ್ಬೇಡ, ಪಕ್ಕಾ ಡಯಟ್. ಹ್ಞೂ, ಯಾಕೆ ಹೇಳು? ನಂಗಿವತ್ತು ಒಳ್ಳೆ ಪಾರ್ಟ್ನರ್ ಪರಿಚಯ ಆಗವ್ರೆ. ಅದೇ ತೋರ್ಸಿದ್ನಲ್ಲ ಅವರೇ, ಗೊತ್ತಾ? ನನ್ನ ಜೊತೆ ಪಾರ್ಟ್ನರ್, ನನ್ನ ಜೊತೆ ಡೈಲಿ ಜಿಮ್ ಮಾಡ್ತಾರೋರು.
ನಿಂಗೆ ಮೋಟಿವೇಶನ್ ಸಿಕ್ತಂಗಾಯ್ತು ನಾಳೆಯಿಂದ ಹೋಗೋದಕ್ಕೆ.
ಫುಲ್ ನನಗೆ ಬಾಡಿ ಚೇಂಜ್ ಆಗಿಲ್ವಾ? ಹ್ಞೂ, ನಮ್ಮ ಇದು ಏನಮ್ಮ ಇದು?
ಹ್ಞೂ ತಗೋ ಸಾಕು. ನೋಡಿ,
ಇದು
ಇದು ಪುಳಿಯೋಗರೆ ಹುಳಿ, ಇದು ಮಾವಿನಕಾಯಿ ಚಟ್ನಿ,
ಆ ಚಿಂದಿ ಯಾರು ಎಲ್ಲಿಂದ ತಂತು ಪಪ್ಪ?
ಇದು ಅಷ್ಟೇ.
ಪುರಿ ಉಂಡೆ ತಂದಿಲ್ವಾ?
ಹ್ಞೂ ಹ್ಞೂ
ಗೈಸ್, ನಮ್ಮ ಅಪ್ಪ ಮೊನ್ನೆ ಕೋಡ್ಬಳೆ ನಿಪ್ಪಟ್ಟೆಲ್ಲ ತಂದಿದ್ರು. ಬನ್ನಿ ಇದನ್ನ ಈಗ ತಿನ್ನೋಣ. ಹ್ಞೂ, ಬೇಕಾ ನಿಂಗೆ ಕೋಡ್ಬಳೆ ನಿಪ್ಪಿಟ್ಟೆಲ್ಲ?
ತಗೊಂಬ
ಇದೆರಡು ಪ್ಯಾಕೆಟ್ ತಗೊಂಡೋಗ್ಲಾ?
ಬೇಡ, ಅದನ್ನ ತಗೊಂಡೋಗು.
ಈ ಬಾಕ್ಸನ್ನೇ ತಗೊಂಡೋಗ್ಲಾ?
ಹ್ಞೂ ತಡಿ, ಇದೆ ಇದು ಅದರಲ್ಲಿ.
ಬಿಡು, ಆಮೇಲೆ ಹಂಗಿಡುವಂತೆ.
ಸರಿ ಸರಿ.
ಪಪ್ಪ, ನಿಪ್ಪಟ್ಟು ಕೋಡ್ಬಳೆ ಏನಣ್ಣ ನಿಂಗ? ಅಮ್ಮ, ಈರುಳ್ಳಿ ಏನಾದ್ರು ಹೆಚ್ಕೊಡ್ತೀಯ ಇದಕ್ಕೆ?
ಇಲ್ಲ,
ಟೊಮೊಟೊ ಈರುಳ್ಳಿ ಪ್ಲೀಸ್ ಅಮ್ಮ.
ನೀನು ಬೇಕಾದ್ರೆ ಎಲ್ಲ ಕೊಡ್ತೀನಿ, ನೀನು ಹೆಚ್ಕೊಳ್ಳೋದು ಕಲೀಲ್ಲ. ಅವ ನೋಡು ಅಡುಗೆನೇ ಮಾಡ್ತಾನೆ, ನಿಂಗೆ ಈರುಳ್ಳಿ ಹೆಚ್ಚಕ್ ಬರಲ್ಲ.
ಆ, ಸರಿ ಆಯ್ತು ಬಿಡು, ಇಲ್ದಿದ್ದೆ ಕತೆ ಎಲ್ಲ ಹೇಳ್ತೀಯ. ಗೈಸ್, ಇದಕ್ಕೆ ಈ ನಿಪ್ಪಟ್ಟಿಗೆ ಇದ್ರ ಮೇಲೆ ಈರುಳ್ಳಿ, ಟೊಮೊಟೊ, ಸಾಂಬಾರ್ ಸೊಪ್ಪು ಇವೆಲ್ಲ ಹಾಕೊಂಡು ತಿಂದರೆ ಹೆಂಗಿರೋದು ಗೊತ್ತಾ? ಸಖತ್ತಾಗಿರುತ್ತೆ. ನಮ್ಮ ಅಮ್ಮಂಗೆ ಹೇಳಿದ್ರೆ ಫುಲ್ಲು ಕತೆ ಪುರಾಣ ಎಲ್ಲ ಹೇಳ್ತಾರೆ.
Whenever you need, whenever you need my love, need my love. Whenever you need, whenever you need my love, need my love. Whenever you need, whenever you need my love, need my love. Ooh, I'll never let you down. All my life I will.